ಇನ್ನೊಂದ್ ಎರಡು ನಿಮಿಷ pratap simha ಅವ್ರು ಬರ್ತಾ ಇದ್ದಾರೆ. ಮತ್ತೆ ಇನ್ನೊಂದ್ ಎರಡರಿಂದ ಮೂರು ನಿಮಿಷ ನಿಮಿಷ
ಬಂದಂತ ಸಂದರ್ಭದಲ್ಲಿ ಇದೇ ಮಂಡ್ಯಕ್ಕೂ ಬಂದಿದ್ದೆ. ನಾವು ಹೇಳಿದ ಹೊತ್ತು ದಯವಿಟ್ಟು ನೀವು ಈ ಸಾರಿ ಏನಾದ್ರು ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಸ್ಥಾಪನೆ ಆಗೋದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಅಂತ ಹೇಳಿದ್ದೆ. ಬಂದಂತ ಸಂದರ್ಭದಲ್ಲಿ ಇದೇ ಮಂಡ್ಯಕ್ಕೂ ಬಂದಿದ್ದೆ. ನಾವು ಹೇಳಿದ ಹೊತ್ತು ದಯವಿಟ್ಟು ನೀವು ಈ ಸಾರಿ ಏನಾದ್ರು ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಸ್ಥಾಪನೆ ಆಗೋದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಅಂತ ಹೇಳಿದ್ದೆ. ಇವತ್ತು ಡೌಟ್ ಇದೆಯಾ? ದಯವಿಟ್ಟು ಪೊಲೀಸ್ ಇಲಾಖೆದು ಪೊಲೀಸ್ ಸ್ಟೇಷನ್, ಪೊಲೀಸರು ನಾನು ಯಾವತ್ತೂ ದೂರಲ್ಲ. ಡಿಜೆ ಆಫ್ ಮಾಡಪ್ಪ, ಡಿಜೆ ಡಿಜೆ ಆಫ್ ಮಾಡಿ. ಪೊಲೀಸರು ಒಂದ್ ಸ್ವಲ್ಪ ಡಿಜೆ ಆಫ್ ಮಾಡಿಸಿ.
ನಾವೇ ಅವ್ರನ್ನ ಬೆಳೆಸ್ತಾ ಇದ್ದೀವಿ. ಏನು ನಾವಿಲ್ಲಿಂದ ನಾವು ಏನು ಇಲ್ಲಿಂದ ಅದನ್ನು ಸಂಪಾದನೆ ಮಾಡ್ಕೊಡ್ತೀವಿ, ಅವರು ಕೋಮು ಗಲಭೆಗೆ ಪ್ರಚೋದನೆ ಮಾಡಲಿಕ್ಕೆ ದುಡ್ಡು ಕೊಡ್ತಾರೆ. ಸಾಬರ್ಗಳಿಗೆ ಬರ್ತಾರ ಮುಲ್ಲಾಗಳು, ಮುಲ್ಲಾಗಳು ಎಲ್ಲ ಊರಿಂದ. ಯಾವ ಈ ಸೂಳೆ ಮಕ್ಕಳು ಎಲ್ಲಿಂದ ಬಂದ್ರು?
ಬಂಧುಗಳೇ ಬಂಧುಗಳೇ ಮನೆ ಹತ್ರ ಹೋಗಿ ಲಾಠಿ ಚಾರ್ಜ್ ಮಾಡ್ತಾವ್ರೆ ಅಂತ ಹೇಳಿ ಯಾರೋ ಇಲ್ಲೊಬ್ರು ಆರೋಪ ಮಾಡಿದ್ರು. ಒಂದ್ ಒಂದೆರಡು ನಿಮಿಷ ಇಲ್ಲಿ S P S P S P ಅವ್ರು ಇಲ್ಲೇ ಇದ್ದಾರೆ. ಎಲ್ಲಾರ್ಗೂ ಕೂಡ ತಮ್ಗಳ ಮೂಲಕ ನಾನು
ಎಸ್ ಪಿ ಅವ್ರನ್ನ ಇಲ್ಲೇ ಕರಿತೀವಿ, ಇಲ್ಲೇ ಈಗ ಮನವಿ ಕೊಡ್ತೀನಿ. ಮನವಿ ಕೊಟ್ಟು ಅವ್ರ ಮೂಲಕನೇ ಹೇಳಿಸ್ತೀವಿ ರೀ, ಗೊತ್ತಾಯ್ತಾ ಸರ್? ಎಸ್ ಪಿ ಅವ್ರು ಕರೆಯೋಣ, ತಹಸೀಲ್ದಾರ್ ಎಸ್
ಇಡೀ ಧರ್ಮಸ್ಥಳನೇ ಅಪವಿತ್ರ ಮಾಡ್ತಿರಲ್ಲ. ಇವತ್ತು ಮಸೀದಿ ಒಳಗಡೆ ಕಲ್ಲು, ರಾಡ್ಗಳು, ಚಪ್ಪಲಿಗಳು ತಗೊಂಡು ಹೋಗ್ಬಿಟ್ಟು ಮೇಲಿಂದ ಎಸಿತಾ ಇತ್ತು ಅಂತ ಹೇಳಿದ್ರೆ ಆ ಮಸೀದಿನ ಸುಮ್ಮನೆ ಬಿಡ್ತೀರಾ ಇವತ್ತು? ಇವತ್ತು ಇದು ಎಸ್ ಐ ಟಿ ಅಲ್ಲ, ರಾಜ್ಯ ಸರ್ಕಾರ ಅಲ್ಲ, ಎನ್ ಐ ಎಗೆ ವಶಪಡಿಸ್ಬೇಕು ಇದನ್ನ. ಎನ್ ಐ ಎ ಅವರು ತನಿಖೆ ಮಾಡ್ಬೇಕು. ಮೂವತ್ತು ವರ್ಷದಿಂದ ಮದ್ದೂರಿನಲ್ಲಿ ಯಾವುದೇ ಒಂದು ಕೋಮು ಗಲಭೆ ಆಗದೆ ಇದ್ದಂತೆ ಹಿಂದೂಗಳು ಸುರಕ್ಷತೆ ಶಾಂತಿಯನ್ನ ಕಾಪಾಡಿಕೊಂಡು ಬಂದಿದ್ದಂಥದ್ದು ಇವತ್ತು ಹಾಳು ಮಾಡಿದಂಥವ್ರ ಮೇಲೆ ಇವತ್ತು ಎನ್ ಐ ಎ ತನಿಖೆ ಆಗಿ ಅವರೆಲ್ಲರ ಮೇಲೆ ಭಯೋತ್ಪಾದಕರ ಪಟ್ಟಿನಲ್ಲಿ ಸೇರಿಸ್ಬೇಕು ಇವತ್ತು, ಹೌದಾ ಇಲ್ವಾ?
ಬಿಟ್ಟು ಸಮಾಧಾನ ಅಣ್ಣ, ಮೊಬೈಲ್ ಎಲ್ಲ ಸೈಡ್ ಇರ್ಬೇಕು.
ನಿಮ್ ಜೊತೆ ನಿಮ್ ಜೊತೆ ಯಾವತ್ತು ನಾನಾಗ್ಲಿ, ನಮ್ಮ ಎಲ್ಲಾ ನಾಯಕರಾಗ್ಲಿ, ನಮ್ಮ ರಾಜ್ಯಾಧ್ಯಕ್ಷರಾಗ್ಲಿ, ನಮ್ಮ ಆರ್ ಅಶೋಕ್ ಅಣ್ಣ ಆಗ್ಲಿ, ಎಲ್ಲರೂ ನಾವು ನಿಮ್ ಜೊತೆ ಇರ್ತೀವಿ. ದಯವಿಟ್ಟು ಇದು ಪೊಲೀಸ್ ಸ್ಟೇಷನ್, ನ್ಯಾಯ ಕೇಳಕ್ಕೆ ಅಂತ ನಾವೆಲ್ಲ ಇಲ್ಲಿ ಸೇರಿದೀವಿ. ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳನ್ನಾಡೋಣ.
ಹೇಳ್ತಾರೆ, ಆ ಓಡೋಯ್ತವ್ರೆ ರೋಡ್ಗೆ. ಅವತ್ತು ಅವ್ರಿಗೆ ಸೆಕ್ಯೂರಿಟಿ ಕೊಟ್ರು, ಇವತ್ತು ಲಾಠಿ ಆಯ್ತು. ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಲ್ಲ. ಅವ್ರ ಹಣನ ಸಸ್ಪೆಂಡ್ ಮಾಡ್ಬೇಕು. ಆಮೇಲೆ ನಾಳೆನೂ ಮದ್ದೂರ್ ಬಂದು ನಾಳೆನೂ ಮದ್ದೂರ್ ಬಂದು ಯಾವುದೇ ಕಾರಣಕ್ಕೂ ತೆಗಿಬಿಡಲ್ಲ. ಹಳ್ಳಿಗಳೆಲ್ಲ ಬರ್ತಾರೆ, ಹಳ್ಳಿಗಳ ಜನ ಎಲ್ಲ ಬರ್ತಾರೆ. ಆಮೇಲೆ ಯಾವುದಕ್ಕೆ ಈಗ ನಮ್ಮ ಲಾಠಿ ಚಾರ್ಜ್ ಆಗೈತೆ, ಆ ಅಧಿಕಾರಿಗಳು ಸಸ್ಪೆಂಡ್ ಮಾಡುವವರೆಗೂ ಹೋರಾಟ ನಿಲ್ಲಲ್ಲ. ಏ ಆಗ್ಲೇಬೇಕು.
ಮಾತಾ ಕಿ.
ಯಾವುದೇ ವಿಚಾರನೆ ಬಿಡಬೇಡ್ರಿ. ಇದೇ ಟೈಮಲ್ಲಿ ಅದನ್ನು ಹಿಂದೆ ತೆಗಿಬೇಕು.
ಒಂದು ನಿಮಿಷ ಜಾಗ ಮಾಡ್ಕೊಡಿ. ಸೈಡ್ ಹೋಗು, ಸೈಡ್ ಹೋಗೋಣ, ಸೈಡ್ ಹೋಗೋಣ. ನೀವು ಹೋಗಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ದಯಮಾಡಿ ದಯಮಾಡಿ ಒಂದ್ ಐದ್ ನಿಮಿಷ ಎಲ್ಲ
ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ, ತೂಕ ಸಾಬ್ರಿಗೆ, ತೂಕ ಸಾಬ್ರಿಗೆ.
ಬಂಧುಗಳೇ,
ಬಂಧುಗಳೇ, ಏನು ಈಗ ಕೋಮು ನಡೀತೈತೆ. ಈ ಹಿಂದೆ ಉಡುಪಿ, ಮಂಗಳೂರು, ದಕ್ಷಿಣ ಕನ್ನಡ ಆ
ನಮ್ಮವ್ರ ಮೇಲೆ ನೀವು ಗಲಾಟೆ ಮಾಡಿ, ಲಾಠಿ ಚಾರ್ಜ್ ಮಾಡಿ. ಮೊದಲು ಯಾವ ಊರಿಂದ ಬಂದ್ರು, ಎಷ್ಟು ಜನ ಬಂದಿದ್ರು, ಮೋಟರ್ ಸೈಕಲ್ ಬಂದಿದ್ರಂತೆ, ದಯಮಾಡಿ ಸುಮ್ಮನೆ. ಮೋಟರ್ ಸೈಕಲ್ ನೀವು ಹತ್ತು ಜನ ಮೋಟರ್ ಸೈಕಲ್ ಬಂದಿದ್ರಂತೆ. ಚನ್ನಪಟ್ಟಣದಿಂದ, ಮಂಡ್ಯದಿಂದ, ಎಲ್ಲಾ ಕಡೆಯಿಂದ ಬಂದು ಸಂಘಟಿತರಾಗಿ ನಿನ್ನೆ ಮಾಡಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡಿದ್ದಾರೆ. ದಯಮಾಡಿ ಇವತ್ತರ ಅರ್ಥ ಮಾಡ್ಕೊಳ್ಳಿ. ಇನ್ನು ಮುಂದೆ ಇನ್ನು ನಮ್ಮ ತಲೆ ತಲೆ ಇರುವವರೆಗೂ ದಯಮಾಡಿ ಸುಮ್ಮನೆ ಸುಮ್ಮನೆ ದಯವಿಟ್ಟು. ನಮ್ಮ ತಲೆ ಇರುವವರೆಗೂ ಯಾರು ನೀವು ಮುಸಲ್ಮಾನರ ಅಂಗಡಿಗೆ ಹೋಗ್ಬೇಡಿ, ವ್ಯಾಪಾರ ಮಾಡಬೇಡಿ. ಆ ಯಾರು ಪ್ರಚೋದನೆ ಮಾಡಿದ್ರೆ ಆ ಪ್ರಚೋದನೆಕಾರನ ಮೊದಲು ಕಂಡುಹಿಡಿಬೇಕು. ಕಂಡಿಡಿದು ನಮ್ಗೆ ಒಪ್ಪಿಸಿ ನಮ್ಗೆ ಏನ್ ಬೇಕಾ ತೀರ್ಮಾನ ಮಾಡಬೇಕು.
ಟಾರ್ಗೆಟ್ ಮಾಡ್ತಿದ್ದಾರೆ ಮಂಡ್ಯನ. ಆಗಾಗ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ರು ಕೂಡ.
ಬೇಕು, ಬೇಕೇ ಬೇಕು. ಎಲ್ಲವರಿಗೆ ಹೋರಾಟ, ಎಲ್ಲವರಿಗೆ ಹೋರಾಟ ಬೇಕೇ ಬೇಕು.
ನಿಮ್ಮ ಏರಿಯಾ ಎಲ್ಲೆಲ್ಲಿ ಏರಿಯಾ ಇದೆ ಎಲ್ಲಾ ಕಡೆ ಪೊಲೀಸ್ ಡಿಪ್ಲಾಯ್ಮೆಂಟ್ ಮಾಡಿದೀವಿ. ಕಂಪ್ಲೀಟ್ ಆಗಿ ಎಲ್ಲಾ ಏರಿಯಾದಲ್ಲಿ ಪೊಲೀಸ್ ಇದ್ದಾರೆ. ಯಾವುದೇ ಲಾಠಿ ಚಾರ್ಜ್ ಆಗ್ಲಿ ಏನು ಆಗ್ಲಿ ಮಾಡಿಲ್ಲ. ಬೆಳಗ್ಗೆಯಿಂದ ನಿಮ್ ಜೊತೆ ನಾವೆಲ್ಲ ತಾಳ್ಮೆಯಿಂದ ವರ್ತನೆ ಮಾಡಿದೀವಿ. ನೀವು ದಯವಿಟ್ಟಾಗಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಕೇಳಿ ನಾವೆಲ್ಲ ನೋಡಿ ಕೇಳಿ ಕೇಳಿ ನಾವೆಲ್ಲ ನಾವೆಲ್ಲ ಇರೋದು ನಾವೆಲ್ಲ ಇರೋದು ನಿಮ್ಮ ಸುರಕ್ಷತೆಗಾಗಿ, ನಿಮ್ಮ ಭದ್ರತೆಗಾಗಿ. ನಾವು ನಿಮ್ ನಿಮ್ ಜೊತೆ ನಾವ್ ಇರ್ತೀವಿ.
ದಯಮಾಡಿ ದಯಮಾಡಿ ಒಂದ್ ನಿಮಿಷ ಒಂದ್ ನಿಮಿಷ ಬಂಧುಗಳೇ ಬಂಧುಗಳೇ ಬಂಧುಗಳೇ, ನಿನ್ನೆ ಬರೀ ನಮ್ ಹಿಂದೂ ಕಾರ್ಯಕರ್ತರಿಗೆ ಹೊಡೆದಿರೋದಲ್ಲ, ಪೊಲೀಸರ್ಗೂ ಹೊಡೆದವ್ರೆ, ಅವರು ನಮ್ ಹಿಂದೂಗಳೇ. ದಯಮಾಡಿ ಒಂದ್ ನಿಮಿಷ ಒಂದ್ ನಿಮಿಷ. ಇವತ್ ಯಾರು ಯಾರು ಮಹಿಳೆ ಮೇಲೆ ಯಾರು ಮಹಿಳೆ ಮೇಲೆ ಲಾಠಿ ಚಾರ್ಜ್ ಮಾಡೋರು ಅವ್ರು ಸಸ್ಪೆಂಡ್ ಆಗೋ ತನಕ ನಾವು ಅವ್ರನ್ನ ಬಿಡೋದ್ ಬೇಡ. ಎಸ್ ಪಿ ಕೇಳೋಣ ನಾವು, ಅಲ್ಲಿ ತನಕ ನಾವು ಬಿಡೋದ್ ಬೇಡ. ದಯಮಾಡಿ ಇನ್ನೊಂದ್ ಎರಡು ನಿಮಿಷ pratap simha ಅವ್ರು ಬರ್ತಾ ಇದ್ದಾರೆ, ಮತ್ತೆ ಇನ್ನೊಂದ್ ಎರಡರಿಂದ ಮೂರು ನಿಮಿಷ,
ಎಲ್ಲ ನಾವು ದೊಡ್ಡವ್ರ ಜೊತೆ ಮಾತಾಡ್ಬಿಟ್ಟು ಒಂದಷ್ಟು ಪಾಂಪ್ಲೆಟ್ಸ್ ಪ್ರಿಂಟ್ ಮಾಡಿಸಿ ಹಳ್ಳಿಗೆ ಹಂಚ್ಬೇಕು ಅಂತ ಮಾಡಿದೀವಿ. ಯಾರು ನೀವು ಯಾವ ಅಂಗಡಿಗಳು
ಎರಡು ನಿಮಿಷ.
ಬಂದಂತ ಸಂದರ್ಭದಲ್ಲಿ ಇದೇ ಮಂಡ್ಯಕ್ಕೂ ಬಂದಿದ್ದೆ. ನಾವು ಹೇಳಿದ ಅವತ್ತು, ದಯವಿಟ್ಟು ನೀವು ಈ ಸಾರಿ ಏನಾದ್ರು ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಸ್ಥಾಪನೆ ಆಗೋದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಅಂತ ಹೇಳಿದ್ದೆ. ಇವತ್ತು ಡೌಟ್ ಇದೆಯಾ? ದಯವಿಟ್ಟು ಪೊಲೀಸ್ ಇಲಾಖೆದು ಪೊಲೀಸ್ ಸ್ಟೇಷನ್ ಪೊಲೀಸರು ನಾನು ಯಾವತ್ತೂ ದೂರಲ್ಲ. ಡಿಜೆ ಆಫ್ ಮಾಡಪ್ಪ, ಡಿಜೆ ಡಿಜೆ ಆಫ್ ಮಾಡಿ, ಪೊಲೀಸರು ಒಂದ್ ಸ್ವಲ್ಪ ಡಿಜೆ ಆಫ್ ಮಾಡಿಸಿ.
ನಾವೇ ಅವ್ರನ್ನ ಬೆಳೆಸ್ತಾ ಇದ್ದೀವಿ. ಏನು ನಾವಿಲ್ಲಿಂದ ನಾವೇನು ಇಲ್ಲಿಂದ ಅದನ್ನು ಸಂಪಾದನೆ ಮಾಡ್ಕೊಡ್ತೀವಿ, ಅವರು ಕೋಮು ಗಲಭೆಗೆ ಪ್ರಚೋದನೆ ಮಾಡಲಿಕ್ಕೆ ದುಡ್ಡು ಕೊಡ್ತಾರೆ. ಸಾಬರ್ಗಳಿಗೆ ಬರ್ತಾರ ಮುಲ್ಲಾಗಳು ಮುಲ್ಲಾಗಳು ಎಲ್ಲ ಊರಿಂದ. ಯಾರು ಈ ಸೂಳೆ ಮಕ್ಕಳು ಎಲ್ಲಿಂದ ಬಂದ್ರು?